ಇವತ್ತು ಶೂನ್ಯ ಸಂಪಾದನೆ ಪ್ರವಚನ ಬಹುಶಃ ನಮ್ಮ ನಾಡಿನೊಳಗೆ ಕರ್ನಾಟಕದಲ್ಲಿ ಶೂನ್ಯ ಸಂಪಾದನೆ ಎರಡ ಕಡೆ ಪ್ರವಚನ ನಡೆದ ಈಗ ಸದ್ಯ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ. ಒಂದು ನಮ್ಮ ಧಾರವಾಡ ಮುರುಘಾ ಮಠದಾಗ ಇಂಗಳೇಶ್ವರದ ಚನ್ನಬಸವ ಸ್ವಾಮಿಗಳು ಹೇಳಾಕತ್ತಾರೆ, ಅವರು ಗೂಳೂರು ಸಿದ್ದವೀರಣ್ಣ ಒಡೆಯರು ಬರೆದ ಶೂನ್ಯ ಸಂಪಾದನೆ ಹೇಳಾಕತ್ತಾರೆ. ಇನ್ನೊಂದು ಇದೇ ನಿಮ್ಮ ಬಸವ ಕಲ್ಯಾಣದೊಳಗೆ ಅಕ್ಕ ಅವರು ಮಾಡ್ತಕ್ಕಂಥ ಶೂನ್ಯ ಸಂಪಾದನೆ. ಬಹುಶಃ ಮುರುಘಾ ಮಠದ ಶೂನ್ಯ ಸಂಪಾದನೆ ಇದೇ ವರ್ಷ ಹಚ್ಚಾರ, ಇದೇ ವರ್ಷ ಮುಗಿತೈತಿ. ಆದ್ರೆ ಅಕ್ಕ ಅವ್ರು ಹೇಳಾಕತ್ತ ಶೂನ್ಯ ಸಂಪಾದನೆ ಇನ್ನೂ ಮುಗುದಿಲ್ಲ, ನಾಲ್ಕೈದು ವರ್ಷಗಳಾದವು ಅಂದ್ರೆ ನಿಜವಾದ ಅಧ್ಯಯನ ಮಾಡಿ ಹೇಳ್ತಕ್ಕಂಥ ಸಂಪಾದನೆ ಅದು ಶೂನ್ಯ ಸಂಪಾದನೆ. ನೆನಪಿಟ್ಕೋ. ಮತ್ತು ನಮ್ಮ ನಾಡಿನೊಳಗೆ ಪ್ರವಚನ ಮಾಡೋರು ಭಾಳ ಮಂದಿ ಸಿಗ್ತಾರೆ, ಗೊತ್ತಿರಲಿ ನಿಮಗೆ. ಶೂನ್ಯ ಸಂಪಾದನೆ ಪ್ರವಚನ ಮಾಡ್ಬೇಕಾದ್ರೆ ಹಗಲೆತ್ತು ಹಿಲಾಲ್ ಹಚ್ಚಿ ಹುಡುಕಾಡ್ಕೊಂಡ್ಬರ್ಬೇಕು, ಅವ್ರನ್ನ ಸಿಗೋದಿಲ್ಲ. ಅಭ್ಯಾಸಪೂರ್ಣವಾಗಿರ್ತಕ್ಕಂಥವರೇ ಅದಕ್ಕೆ ಬಂದು ಕುಂದಿರ್ಬೇಕು, ಮತ್ತು ಅಭ್ಯಾಸಪೂರ್ಣವಾದವರೇ ಅದನ್ನು ಹೇಳ್ಬೇಕಂತ. ಅದಕ್ಕೆ ಸೊನ್ನಲಿಗೆ ಸಿದ್ದರಾಮ ಭಾಳ ಅದ್ಭುತವಾದ ಮಾತನ್ನು ಬರೀತಾರೆ ಪುಣ್ಯಾತ್ಮರು. ಪುರಾಣವ ಹೇಳಿದವರೆಲ್ಲರೂ ಪುರಾಣಿಕರು ನೋಡ, ಶಾಸ್ತ್ರವ ಹೇಳಿದವರೆಲ್ಲರೂ ಶಾಸ್ತ್ರಿಗಳು ನೋಡ, ವೇದಾಂತವ ಹೇಳಿದವರೆಲ್ಲರೂ ವೇದಾಂತಿಗಳು ನೋಡ, ಭವಭವದಲ್ಲಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮಗಳ ವಚನವ ಹೇಳಿದವರು ನಿಮ್ಮವರು ನೋಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಶರಣ ತತ್ವ ಬಸವ ಚಿಂತನೆ ಎಲ್ಲರಿಗೂ ಬರೋದಿಲ್ಲ ಅಂತಿದ್ದು. ನಮ್ಮ ಭಾಗದಲ್ಲಿ ಒಬ್ಬರು ಘನಮಠ ಶಿವಯೋಗಿಗಳಂತಾಗಿ ಹೋದರು. ಈ ಶ್ರೀ ಗುರು ಬಸವಲಿಂಗಾಯನಮಂತೇನು ನೀವು ಅಂತೀರಲ್ಲ, ಈ ಶ್ರೀ ಗುರು ಬಸವಲಿಂಗಾಯನಮ ಅಂದ್ರೆ ಅವರ ಕೊಟ್ಟವರು. ಆ ಶ್ರೀ ಗುರು ಬಸವಲಿಂಗಾಯನ ಮಂತ್ರವನ್ನು ಕೊಟ್ಟವರಂತವ್ರು ಘನಮಠದಾರರು. ಆ ಘನಮಠದಾರರು ಎಷ್ಟು ಪ್ರೀತಿ ಇದ್ರು ಅಂತಂದ್ರೆ BASAVANNAವ್ರ ವಚನಗಳನ್ನು ತಮ್ಮ ತಲೆ ಮೇಲೆ ತಮ್ಮ ಬೆನ್ನ ಮೇಲೆ ಇಟ್ಕೊಂಡು ಅಡ್ಡಾಡ್ತಿದ್ರಂತ. ರಾಯಚೂರು ಜಿಲ್ಲಾದಾಗ ಗೂಗಲ್ ಅಂತ ಒಂದು ಊರು ಬರ್ತೈತಿ, ಮತ್ತು ನಿಮ್ಮ ಮೊಬೈಲ್ನಾಗಿನ ಗೂಗಲ್ ಅಲ್ಲ, ಅದ್ರಾಗೂ ಹೆಸರೈತಿ. ಕನ್ನಡ ನಾಡಿನವರು ಭಾಳ ಶ್ರೇಷ್ಠ. ಆ ಗೂಗಲದಲ್ಲಿ ಪ್ರಭುದೇವರು ಸಂಚಾರ ಮಾಡ್ಕೊಂತ ಕಲ್ಯಾಣಕ್ಕೆ ಬರುವಾಗ ಅಲ್ಲಿ ಕುಂತು ಬಂದ ಜಾಗ ಐತಿ, ಅಲ್ಲಿ ಕೃಷ್ಣಾ ನದಿ ಹರಿತೈತಿ. ಇವರು ಆ ವಚನಗಳ ಕಟ್ಟನ್ನು ಕಲ್ಲಿನ ಬಂಡಿ ಮೇಲೆ ಇಟ್ಟು ಹೊಳೆಯಾಗ ಸ್ನಾನ ಮಾಡಕ್ಕೆ ಹೋದ್ರಂತ. ದೊಡ್ಡ ಪ್ರಮಾಣದಾಗ ಮಳೆ ಬಂತಂತ. ಮಳೆ ಬಂದ ಮೇಲೆ ಅವನ ವಚನಗಳನ್ನು ಎಲ್ಲಾರ ಮರೆಸಿಡ್ಬೇಕಂತಂದ್ರೆ ಜಾಗನ ಇಲ್ಲ. ಅದಕ್ಕೆ ಏನು ಮಾಡಿದ್ರಂತ, ಆ ವಚನದ ಕಟ್ಟನ್ನು ಕಲ್ಲು ಬಂಡಿ ಮ್ಯಾಗ ಹಾಕಿ ಅದ್ರ ಮೇಲೆ ಅಂಗಾತ ಹೊಟ್ಟಿ ಹಚ್ಚಿ ಡಬ್ಬ ಮಕ್ಕೊಂಡು ತಾವು ತೋರಿಸಿಕೊಂಡ್ರಂತ ವಚನಗಳನ್ನು ಮಾತ್ರ ರಕ್ಷಿಸಿದ್ರು ಅಂತೇಳಿ ಅವ್ರ ಇತಿಹಾಸದಲ್ಲಿ ಬರ್ತದೆ. ಅವರೊಂದು ಮಾತು ಹೇಳ್ತಾರೆ, ಎಷ್ಟು ಚಲೋ ಮಾತು ಹೇಳ್ತಾರಂದ್ರೆ, ಎಲ್ಲರಿಗೂ ಎಲ್ಲೆಹುದು ಶಿವಭಕ್ತಿ ಶಿವಜ್ಞಾನ BASAVANNA ನಿನ್ನ ವಂಶದವರಿಗಲ್ಲದೆ ಅನ್ನುವಂಥ ಮಾತನ್ನು ಬರೀತಾರೆ ಘನಮಠದಾರರು. ಶಿವಭಕ್ತಿ ಶಿವಜ್ಞಾನ ಎಲ್ಲರಿಗೂ ಬರೋದಿಲ್ಲ ಅಂತದ. ಈಗ ಯಾರದ್ರ ಮನೆಗೆ ದಮ್ಮಿದ್ರ ಕೆಮ್ಮಿದ್ರ ನಿಮ್ಮ ಮನ್ಯಾಗ ಯಾರಿಗಾರ ಹಿಂದಿತ್ತನ ಅಂತ ಕೇಳ್ತಾರೆ ನೋಡ್ರಿ. ಹೆರಿಡಿಟಿ ವಂಶವಾಹಿನಿ, ನಿಮ್ಮ ಮನ್ಯಾಗ ಯಾರಿಗಾರ ಹಿಂದೆ ದಮ್ ಇತ್ತನ ಕೆಮ್ಮಿತ್ತನ ಶುಗರ್ ಇತ್ತನ ಅಂತ ಕೇಳ್ತಾರೆ. ಆದ್ರೆ ನಮಗೆಲ್ಲರಿಗೂ ದಮ್ಮ ಕೆಮ್ಮ ಹಿರಿಯರಿಂದ ಗುಣಗಳ ಬಳವಳಿಯಾಗಿ ಬಂದಾವು. ಆದ್ರೆ ಶಿವಭಕ್ತಿ ಏನಾದರೂ ಬಳವಳಿಯಾಗಿ ಬಂದತೆ ಅಂದ್ರೆ ಅದು ಕಲ್ಯಾಣದ BASAVANNAನ ಸಂತತಿಯವರಿಗೆ ಮಾತ್ರ ಬರ್ತೈತೆ ಅನ್ನುವಂಥ ಮಾತನ್ನು ಘನಮಠದಾರರು ಹೇಳ್ತಾರೆ. ಅದಕ್ಕೆ ನೀವು ಕುಂತ ಜಾಗ ಹಂತಿಂಥದ್ದಲ್ಲ. ಬಹುಶಃ ಪ್ರಪಂಚದೊಳಗೆ ಮಹಾಲಿಂಗ ರಂಗ ಹೇಳ್ತಾನೆ, ಅಗಣಿತ ಅಗಣಿತ ಬ್ರಹ್ಮಾಂಡದಲ್ಲಿ ಭೂಮಂಡಲ ಒಂದು ಕಿರುಬಿಂದು, ಭೂಮಂಡಲ ಕಿರುಬಿಂದುವಾದರೆ ಏನಹುದು BASAVANNAನಂತಪ್ಪ ಘನ ಕಲ್ಯಾಣದಲ್ಲಿದ್ದ ಬಳಿಕ ಕಲ್ಯಾಣದಂಥ ಪಟ್ಟಣ ಹಿಂದೂ ಇಲ್ಲ ಮುಂದೂ ಇಲ್ಲ ಎಂದೆಂದೂ ಇಲ್ಲ ಕಾಣ ಮಹಾಲಿಂಗರಂಗ ಅಂತ ಹೇಳ್ತಾನೆ ನಾವು. ಅಂಥ ಪುಣ್ಯದ ಜಾಗ ಇದು. ಇಂಥ ಕಲ್ಯಾಣದಾಗ ಇವತ್ತು ನೀವು ಹುಟ್ಟೀರಿ ಅಂದ್ರೆ ಭಾಳ ಪುಣ್ಯವಂತರು, ಭಾಳ ಪುಣ್ಯವಂತರು, ಭಾಳ ಪುಣ್ಯವಂತರು. ಇಂಥ ಕಲ್ಯಾಣದ ನೆಲದೊಳಗೆ ಅಕ್ಕ ಅವ್ರು ಬಂದು ಪ್ರವಚನ ಮಾಡಾಕತ್ತಾರಂದ್ರೆ ಅವರು ಭಾಳ ದೊಡ್ಡ ಪುಣ್ಯವಂತರ. ನಿಮ್ಮನ್ನೆಲ್ಲ ನೋಡಕ್ಕೆ ನಾವು ಬಂದೀವಿ ಅಂದ್ರೆ ನಾವು ಅರ್ಧಂಬರ್ಧ ಪುಣ್ಯವಂತರು. ಯಾಕಂದ್ರೆ ನೀವು ಖಾಯಂ ಇರ್ತೀರಿ ಇಲ್ಲಿ, ನಾವು ಯಾವಾಗಾರ ಒಮ್ಮೆ ಬಂದು ಹೊಕ್ಕಿವಿ. ಅದಕ್ಕೆ ಕಲ್ಯಾಣದ ಮಣ್ಣಿನ ಗುಣನ ಅಂಥದ್ದಂಥದ್ದು. ಇಂಥ BASAVANNAನ ಚರಿತ್ರೆ ಶೂನ್ಯ ಸಂಪಾದನೆ ಈ ಸಲ ಇವತ್ತು ಮಂಗಲ ಆಗಕತ್ತೈತಿ. ಆದ್ರೆ ಈ ವರ್ಷಕ್ಕಿದು ಈ ವೇದಿಕೆಗೆ ಮಂಗಲ ಆಕೈತಿ. ಆ ಘನಮಠದಾರರು ವಚನಗಳ ಪ್ರವಚನ ಹಚ್ಚಿದಾಗ ಶಾಸ್ತ್ರಿ ಅಂದಂತ, ಈ ಶ್ರೀ ಗುರು ಬಸವಲಿಂಗಾಯನ ಮನ್ನು ಮಂತ್ರ ನಾ ಮೂರು ತಿಂಗಳದಾಗ ಮುಗಿಸ್ತೇನೆ ಅಂದಂತ. ಎದ್ದು ನಿಂತ್ರಂತ ಘನಮಠ ಸ್ವಾಮಿ, ಲೇ ಅದು ಮುಗಿಸಾಕ ಬರೋದಿಲ್ಲ ಲೇ ಹುಚ್ಚ ಅಂದ್ರಂತ. ಏ ನಾ ಮುಗಿಸತ್ತೀನಿ ರೀ ಅಂದಂತ. ಲೇ ಸಮುದ್ರದ ಮಸಿ ಎಲ್ಲ ನೀ ಆ ಸಮುದ್ರದ ನೀರೆಲ್ಲ ಮಸಿ ಮಾಡಿ ಭೂಮಿ ಎಲ್ಲ ಹಾಳಿ ಮಾಡಿ ಬರೋದ್ರು BASAVANNAನ ಚರಿತ್ರೆ ಮುಗುದಿಲ್ಲೋ ಹುಚ್ಚ, ನೀ ಏನು ಮುಗಿಸ್ತಿ ಅಂದ್ರೆ, ಹೇ ನಾ ಸಂಸ್ಕೃತ ಓದಿ ಬಂದೀನಿ ನಾ ಮುಗಿಸತ್ತೀನಿ ಅಂದ. ನೋಡಿ ಹೇಳಿ ನೀ ಹ್ಯಾಂಗೆ ಮುಗಿಸ್ತಿ ಅಂದ. ಮುಂದೆ ಮೂರು ದಿವ್ಸಕ್ಕೆ ಅವ್ಗೆ ಗಂಟಲು ಹುಣ್ಣು ಹುಡ್ತು. ಈ ಮನ್ಯಾಗ ಅಡಿಕೆ ಪಡಿಕೆ ಕುಟ್ಟಕ್ಕೆ ಒಂದು ಗುಣಕಲ್ಲಿ ಇಟ್ಟಿರ್ತಾರಲ್ಲ, ಹಂಗೆ ಗುಣಕಲ್ಯಾಗ ಗಂಟು ಉಬ್ಬಿ ಬಿಡುತ್ತ ಅವ್ನು. ಮೂರು ದಿವ್ಸಕ್ಕೆ ಗಂಟ್ಲನ ಉಬ್ಬಿ ಬಿಡುತ್ತ ಒಂದು. ಕೊನೆಗೆ ಅವ ಗಂಟ್ಲನ ಉಬ್ತು ಮತ್ತು ಪ್ರವಚನ ಮಾಡಕ್ಕೆ ಬರಲಿಲ್ಲ. ಕೊನೆಗೆ ಘನಮಠದಾರ್ಯ ಅಂತ ಹೋದಂತ, ಯಪ್ಪ ನಾನು ತಪ್ಪು ಮಾಡಿದೆ, BASAVANNAನ ಚರಿತ್ರೆ ಶೂನ್ಯ ಸಂಪಾದನೆಗಳನ್ನು ಹೇಳಿ ನಾನು ಮುಗಿಸ್ತೇನೆ ಅಂದೆ, ಆದರೆ ಇವತ್ತದು ಮುಗಿಲಾರದ್ದು, ಎಂದೆಂದೂ ಮುಗಿಲಾರದ್ದು ಅನ್ನುವಂಥ ಸತ್ಯ ನನಗೆ ಗೊತ್ತಾತು, ದಯಮಾಡಿ ಕ್ಷಮಾ ಮಾಡ್ರಿ ಅಂದ್ರೆ ಕೊನೆಗೆ ಒಂದು ವಿಭೂತಿಯನ್ನು ಕೊಟ್ಟು ಯಾವ ಮಂತ್ರ ಹೇಳಿ ಮುಗಿಸ್ತೇನೆ ಅಂದಿದ್ದ ಮಗನ ಅದ ಮಂತ್ರ ಹೇಳಿ ದಿನ ಹಚ್ಕೊಂತ ಹೋಗು, ನಿನ್ನ ಗಂಟಲು ನೋವು ಹೊಕ್ಕತ್ತೆ ಅಂದ ಮೇಲೆ ಪ್ರತಿನಿತ್ಯ ಶ್ರೀ ಗುರು ಬಸವಲಿಂಗಾಯನ ಅನ್ನುವಂಥ ಮಂತ್ರ ಹೇಳ್ಕೊಂತ ವಿಭೂತಿ ಹಚ್ಕೊಂಡದಕ್ಕೆ ಆತನ ಗಂಟಲು ಬೇನೆ ಹೋತಂತ. ಕೊನೆಗೆ ಘನಮಠದಾರ್ಯರ ಹಂತಕ್ಕೆ ಬಂದು ಅವನು ಕೇಳಿದಂತ, ಯಪ್ಪ ನಾನು ನೋವು ಹೋಗೈತೆ ಅಂದಾಗ ಕೊನೆಗೆ ಘನಮಠ ಶ್ರೀಗಳು ಒಂದು ಮಾತು ಹೇಳ್ತಾರೆ, ನಿನ್ನ ಜನ್ಮದಾಗ ನೀ ಬೇಕಾದಟ್ಟು ಓದು, ಬೇಕಾದಟ್ಟು ವ್ಯಾಕರಣ ಪಂಡಿತಾಗು, ಷಟ್ಪದಿ, ಶರ, ಕುಸುಮ, ಭೋಗ, ಬಾಮಿನಿ, ವಾರ್ತಕ ಬೆಕ್ಕಟ್ರಾಗ ನೀ ಬರಿ, ನೀ ಸಂಧಿ ಸಮಾಸ ವ್ಯಾಕರಣ ಅರಿದು ಕುಡಿ, ಆದ್ರೆ ಶರಣರ ವಚನಗಳ ಸುದ್ದಿಗೆ ಏನಾರ ಬಂದು ಈಗ ಗಂಟ್ಲು ಉಬ್ಬೈತಿ, ಇನ್ನು ನೀನೋ ಉಬ್ಬತಿ ನೋಡಂದ್ರಂತ. ಆ ಮಾತನ್ನು ಬಹಳ ಗಮನದಲ್ಲಿಡಬೇಕು. ಕೊನೆಗೆ ಅವನನ್ನು ಕುರಿತು ಒಂದು ಪದ್ಯ ಬರೆದಾರ ಅವರು, ಸುಮ್ಮನೆ ನೆನಪಾಯ್ತು ಅಂತ ಹೇಳ್ತೀನಿ. ಓದಿ ಓದಿ ಅದ್ ಏನಾದಿ ಮರುಳೆ ಅದರ ಆಧೀನ ನೀ ತಿಳಿಲಿಲ್ಲ. ಓದಿ ಓದಿ ಏನಾದಿ ಮರುಳೆ ಅದರ ಅಧೀನ ನೀ ತಿಳಿಲಿಲ್ಲ, ಓದಿದ ಫಲ ಸದ್ಭಕ್ತ ಜನರಿಗಹುದೋ ತಿಳಿಯೋ ನೀ ಕುಲ್ಲ ಅಂತ ಹೇಳ್ತಾರೆ ಅವರು. ಇನ್ನೊಂದು ಮಾತು ನಮಗಾಗಿ ಹೇಳ್ಯಾರಂತ ಕಾಣ್ತೈತೆ ಅವ್ರು. ಬಹುಶಃ ಈ ಬಸವ ತತ್ವ ಪ್ರಚಾರ ಮಾಡೋರಿಗೆ ಮಲವಿರಹಿತ ಶಿವ ಶರಣರ ನುಡಿಗಳ ತಿಳಿದು ಚರಿಸಬಲ್ಲ ಪಂಡಿತನೇ ಜಗದೊಳಗ ಆತನಿಗೆ ಯಾರೂ ಸರಿ ಇಲ್ಲ, BASAVANNAನ ವಚನಗಳ ಹೇಳುವವರೇ ಜಗತ್ತಿಗೆ ದೊಡ್ಡವರಂತ ತಿಳ್ಕೊಂಡು ಘನಮಠದಾರ ಹೇಳಿದ್ರೆ ಹೊರತು ಗೀತಾ, ವ್ಯಾಸನ ಹದಿನೆಂಟು ಪುರಾಣ ಅವನ್ನೆಲ್ಲ ಹೇಳಿಲ್ಲ. ಅದಕ್ಕೆ ಯಾರೋ ಸೊನ್ನಲಿಗೆ ಸಿದ್ದರಾಮನ ಮುಂದೆ ಹೋಗಿ ನಾನು ನಾಲ್ಕು ವೇದಗಳನ್ನು ಕಂಠಪಾಠ ಮಾಡೀನಿ, ಹದಿನೆಂಟು ಪುರಾಣ ಹೇಳೀನಿ, ನಿಮ್ಮದೇನೈತೆ ಹೇಳಂದ್ರೆ ತಮ್ಮ ನಿಮ್ಮ ವೇದಾನ ನಮ್ಮ ಹಾವಿನಾಳ ಮನೆ ಕಲ್ಲ ಇನ್ನು ನಾಯಿ ಒದ್ರೆ ಹೋಗಂತ ಹೇಳಿದಂತ. ಎಂಥ ದೊಡ್ಡ ಮನಸ್ಸು ನೋಡಿ.
ಸೊನ್ನಲಿಗೆ ಸಿದ್ದರಾಮನ ಹೋಗಿ ಕೇಳಿದಾಗ, ನಿಮ್ಮ ವೇದ ನಮ್ಮ ಹಾವಿನಾಳ ಮನೆ ಕಲ್ಲಯ್ಯನ ನಾಯಿ ಓದ್ತಾ ಹೋಗಂದಂತ. ಎಲ್ಲೈತದ ಹಾವಿನಾಳ? ವಿಜಾಪುರ ಜಿಲ್ಲಾದಾಗ ಐತೋ. ಬಂದಂತ, ಇಲ್ಲಪ್ಪ ನಿಮ್ಮ ಗುರು ಸಿದ್ದರಾಮ ಕಳಿಸಿಕೊಟ್ಟಾನ, ಮತ್ತು ನಿನ್ನ ನಾಯಿ ವೇದ ಓದ್ತೈತಿಲ್ಲ ಅಂದ್ರೆ ಕೇಳಲ್ಲೇ ಮುಕ್ಕೊಂಡೈತಿ ನೋಡಂದಂತ. ವೇದ ಓದ್ತೀನಂದ್ರೆ ಅದು ವೇದ ಓದಿತ್ತಂತದು ನಾಯಿ. ಅದಕ್ಕೆ ಹೇಳ್ತಾರೆ ಸೊನ್ನಲಿಗೆ ಸಿದ್ದರಾಮ, ನಿಮ್ಮ ವೇದಗಳು ನಮ್ಮ ಹಾವಿನಾಳ ಮನೆಯ ಕಲ್ಲಯ್ಯನ ನಾಯಿ ಒದರಿದಂತಾಯಿತ್ತು ಅಂತ ಹೇಳ್ತಾನೆ. ಎಂಥ ಅದ್ಭುತ ಮಾತು. ಅದೋ ವಚನಗಳು ಬಂದಾಗ ಹೇಳ್ತಾನವ, ಪುರಾಣಗಳು ಸಮುದ್ರ, ಅದು ಆಗಮಗಳು ಸಮುದ್ರದ ಪಾಲಾಗಲಿ, ವಾಯುವ ಹೊಂದಲಿ, ಅವೆಲ್ಲ ಹಾಳಾಗಿ ಹೋಗಲಿ, ಆದ್ರೆ ವಚನಗಳು ಮಾತ್ರ ಮಹಾಲಿಂಗನ ಹೃದಯದಲ್ಲಿ ಗ್ರಂಥಿಯಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾನೆ. ಬಹುಶಃ ಇವತ್ತು ಅವರು ಹೇಳಿದ ಮಾತುಗಳು ಮಹಾಲಿಂಗಕ್ಕೆ ಗ್ರಂಥಿಯಾಗ್ಯಾವ. ನಿಮ್ಮೊಳಗಿರ್ತಕ್ಕಂಥ ಬ್ರಹ್ಮರಂಧ್ರ ಸಹಸ್ರದಳದ ಕಮಲದೊಳಗೆ ಹೋಗಿ ಮುಟ್ಟ್ಯಾವ ಅಂತೇಳಿ ಇವತ್ತು ಕಲ್ಯಾಣದಾಗ ನೀವು ಕುಂತೀರಿ. ಬಹುಶಃ ಶೂನ್ಯ ಅಂದ್ರನ ಅಲ್ಲೈತೆ ಅಂತದ ನೋಡ್ರಿ. ಅಂತರಂಗದ ಅರಿವಿನೊಳಗೆ ಎಂಥ ದೇವರ ಕಂಡೇನವ ಅಂತ ಹೇಳ್ತಾರೆ. ಶೂನ್ಯ ಒಳಗೈತೆ ಅಂತದ್ದು ಶೂನ್ಯ ಪೀಠ. ಹೊರಗಿನ ಶೂನ್ಯ ಪೀಠದಲ್ಲಿ ಪ್ರಭು ವಿರಾಜಮಾನವಾಗಿ ಕುಂತಾನ. ಆದ್ರೆ ಇಲ್ಲಿ ಎಲ್ಲರ ಹೃದಯದೊಳಗೊಂದು ಶೂನ್ಯ ಐತೆ ಅಂತ. ಸಹಸ್ರದಳದ ಕಮಲ ಮಧ್ಯದಲ್ಲಿ ನಿತ್ಯ ನಿರಂಜನನಾಗಿ ಪೂಜೆಗೊಳ್ಳುತ್ತಿರ್ಪ ಗುರುಗುಹೇಶ್ವರನ ಕೂಡಿ ಸುಖಿಯಾದನಯ್ಯ ಅಂತ ತಿಳ್ಕೊಂಡು ಹೇಳ್ತಾರೆ ಪ್ರಭುಗಳು. ಅಂಥ ಶೂನ್ಯ ಸಂಪಾದನೆಯನ್ನು ಕುರಿತು ಅಕ್ಕ ಅವರು ಪ್ರವಚನ ಮಾಡಿದ್ದಾರೆ. ಬಹುಶಃ ನಮಗೆ ಭಾಳ ಖುಷಿ ಆಗ್ತದೆ. ಯಾಕಂತಂತಂದ್ರೆ ಖರೆ ಅಂದ್ರೆ BASAVANNAನ ವಾರಸುದಾರರು ಯಾರು ಇದ್ರೆ ನೀವ, ನೀವೇನು ಕುಂತಿರಲ್ಲ ನೀವ. ಇವತ್ತು ಈ ದೇವಸ್ಥಾನದಾಗ ಬೇಕಾರೆ ಎಣಿಕೆ ಮಾಡ್ಕೊಂತ ಬರ್ರಿ, ಅವ್ರ ಸಂಖ್ಯೆ ಕಡಿಮೆ ಐತಿ, ಇವ್ರ ಸಂಖ್ಯೆ ಹೆಚ್ಚಿತ್ತು, ಈಗೂ ಹೆಚ್ಚೈತಿ. ಯಾಕೆ ಇವ್ರ ಸಂಖ್ಯೆ ಹೆಚ್ಚೈತಿ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ. ನಿಮಗೆ ಅಡ್ಗಿ ಮನಿ, ಹೆರ್ಗಿ ಮನಿ, ಹೋದ್ರ ಹೊಲದ ಮನಿ, ಬಂದ್ರೆ ನೀರಿನ ಮನಿ, ಸತ್ರ ಸುಡಗಾಡ ಮನಿ, ಇವು ಬಿಟ್ಟರೆ ನಿಮಗೆ ಬೇರೆ ಮನಿ ಇದ್ದಿದ್ದಿಲ್ಲ. ಸ್ಪಷ್ಟ ತಿಳ್ಕೊಬೇಕು ನೀವೆಲ್ಲ. ನೋಡಿ, ನಿಮ್ಮ ಭಾಷೆದಾಗ ಹೇಳ್ತೀನಿ. ಇಷ್ಟ ಇತ್ತು ನಿಮಗೆ, ನಿಮ್ಮ ಬುದ್ಧಿ ಅಂದ್ರೆ ಮೊಣಕಾಲು ಕೆಳಗೆ. ಅವ ಯಾವನೋ ಬರೆದು ಬಿಟ್ಟು ಪುಣ್ಯಾತ್ಮನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತೆ, ಸಣ್ಣಾಕಿದ್ದಾಗ ತಂದೆ ಜೋಪಾನ ಮಾಡ್ತಾನ, ಲಗ್ನ ಆದಮೇಲೆ ಗಂಡ ಜೋಪಾನ ಮಾಡ್ತಾನ, ವಯಸ್ಸಾದ ಮೇಲೆ ತಂದೆ ಜೋಪಾನ ಮಾಡ್ತಾನೆ, ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಡಬೇಡ್ರಿ ಅಂತ ಬರೋದು ನಾವು ಮನು. ಆ ಒಂದು ಸಾಲು ಎಷ್ಟು ವರ್ಷ ಕಟ್ಟಿ ಆಳತ್ತಂದ್ರೆ ನಮ್ಮ ಭಾರತ ದೇಶದಾಗ ನಾಲ್ಕು ಸಾವಿರ ವರ್ಷ ಹೆಣ್ಮಕ್ಳು ಏದುಸ್ರು ಬಿಟ್ಟು ಬಿಟ್ರು. ಅಯ್ಯೋ ನಮ್ಮ ಹಣೆ ಬಾರ ಎಷ್ಟು ಕೆಟ್ಟಲ್ಲ ಅಂತಂದ್ರೆ ತಾನು ಹೆತ್ತ ಮಗನ ತಾನ ಮುಟ್ಟಾದಾಗ ಎತ್ಕೊಳಕ್ಕೆ ಹಕ್ಕು ಕೊಡಲಿಲ್ಲ, ಅಷ್ಟರ ಮಟ್ಟಿಗೆ ಅವ್ರನ್ನ ತುಳಿದು ಬಿಟ್ರು. ಆದ್ರೆ ಇವರೆಲ್ಲರ ಕಣ್ಣೀರು ಒರೆಸಾಕ ಮೊದಲು ಬಂದವರು ಅದು BASAVANNAನವರು ಅನ್ನುವಂಥದ್ದನ್ನು ತಿಳ್ಕೊಬೇಕು. ಅದಕ್ಕೆ ಅಂಥ BASAVANNA ಬಂದ ಮ್ಯಾಲೆ ಇವತ್ತು ನಿಮಗೆಲ್ಲ ಪ್ರವೇಶ ಬಂತಂತ ನೋಡಿ, ಇಲ್ಲೆಲ್ಲ ಸಿಕ್ಕರಂತ. ಯಾರೋ BASAVANNAನ ಕೇಳಿದ್ರಂತ, ಅಲ್ರಿ ನೀವು ಅನುಭವ ಮಂಟಪದಾಗ ಹೆಣ್ಮಕ್ಳನ್ನ ಒಳಗೆ ಕರ್ಕೊಂಡು ಕುಂದಿರ್ತೀರಂತ, ಏನು ದೊಡ್ಡ ತಪ್ಪು ಮಾಡೀನಪ್ಪ ಅಂದಂತ BASAVANNA. ಏ ಮಾಯಾರಿ ಅವ್ರು ಅಂದಂತ. ಏನು ಹೇಳ್ಬೇಕು BASAVANNA ನೋಡ್ರಿ. ಅಲ್ಲಪ್ಪ ದೊಡ್ಡ ಮನುಷ್ಯ, ನೀನು ಹಡದಾಕಿ ನಿಮ್ಮವ್ವ, ನಿಮ್ಮವ್ವನಕ್ಕಿಂತ ಮೊದಲು ಹುಟ್ಟಿದಾಕಿ ದೊಡ್ಡವ್ವ, ನೀವು ಏನಂತೀರ ಗೊತ್ತಿಲ್ಲ, ಸ್ವಲ್ಪ ನಮ್ಮ ಧಾರವಾಡ ಜಿಲ್ಲಾದ ಭಾಷೆ ಅಕ್ಕವ. ನಂತರ ಹುಟ್ಟಿದಾಕಿ ಸಣ್ಣವ್ವ, ಹೌದಾ? ನನ್ನಂಥ ಸ್ವಾಮಿನೂ ಭೂಮಿಗೆ ಕೊಟ್ಟಾಕಿ ಅವನ, ಹೌದಾ? ನಿಮಗೆಲ್ಲ ಗೊತ್ತಿರಲಿ. ಹಾಂ, ವಿವೇಕಾನಂದನಂಥ ಸನ್ಯಾಸಿ ಬಂದದ್ದು ಅವನಿಂದಾನ. ನನಕ್ಕಿಂತ ಮೊದಲು ಹುಟ್ಟಿದ್ಯಾಕಿ ಅಕ್ಕ, ನಂತರ ಹುಟ್ಟಿದ್ಯಾಕಿ ತಂಗಿ, ಹೌದಾ?
ಅವ್ವ ಎಲ್ಲಾರ ಆ ತಮ್ಮನ ಬಿಟ್ಟು ಹೋದ್ರೆ ತಮ್ಮನ ಆಡ್ಸಂತ ಯಾರ ಕೈಯಾಗ ಕೊಡ್ತಾಳೆ ಹೇಳ್ರಿ ನೋಡೋನು, ಅಕ್ಕನ ಕೈಗೆ ಕೊಟ್ಟೋಕಾಳ. ಹಾಂ, ಪಂಚಮಿ ಬಂದ್ರ ಹುಣಿವಿ ಬಂದ್ರ ನಾ ಮಾಣ ಬರಲಿಲ್ಲ ಅಂತ ಕಾಯಕ ಅಂತ ತಿಳ್ಕೊಂಡು ಬಾಗಲ್ದಾಗ ಬಂದು ನಿಂತ ದಾ ದಾರಿ ನೋಡುವಂಥ ತಂಗಿ ಯಾರು? ಆಕಿನೂ ಹೆಣ್ಣ. ಎಲ್ಲೋ ಒಂದು ಹುಟ್ಟಿದ ಮನೆ ಬಿಟ್ಟು ನೀನು ಕೊಟ್ಟ ಮನೆಗೆ ಬಂದು ಸಾಯೋ ಮಠ ನಗ ಹೊತ್ತುಕೊಂಡು ನೀನು ಕೂಡ ಸಾಯೋ ಮಠ ಹೆಜ್ಜೆ ಹಾಕುವಂಥ ಹೆಂಡತಿ ಆಕಿನೂ ಹೆಣ್ಣ. ಅಟ್ಟ ಅಲ್ಲ, ನಾಳೆ ನಿನ್ನ ಹೊಟ್ಟೆಯಾಗ ಹುಟ್ಟಿ ನಾಳೆ ನಿನ್ನ ಬರೋಬ್ಬರಿ ಊಟಕ್ಕೆ ಪಡೆದಾಗ ನಮ್ಮಪ್ಪ ಅಂತ ತಿಳ್ಕೊಂಡು ಹಾರ್ಯಾರ ಬಿದ್ದು ಬಡ್ಕೊಂಡು ಬಡ್ಕೊಂಡು ಅಳುವಂಥ ಮಗಳು ಆಕೆನೂ ಹೆಣ್ಣ. ಅದಕ್ಕೆ ಹೆಣ್ಣು ಅವ್ವ, ದೊಡ್ಡವ್ವ, ಸಣ್ಣವ್ವ, ಅಕ್ಕ, ತಂಗಿ, ಗೆಳತಿ, ಪ್ರೇಯಸಿ. ಅದಕ್ಕೆ ಹೆಣ್ಣು ಹೆಣ್ಣಲ್ಲ, ಅದು ಹೆಣ್ಣು ಸಾಕ್ಷಾತ್ ಅಕ್ಕ ಮಹಾದೇವಿಯ ಸ್ವರೂಪ, ಅದು ನನ್ನ ತಾಯಿ ಅಂತ ಹೇಳಿದಕ್ಕೆ ಇವತ್ತು ಇಷ್ಟು ಈ ದೇವಸ್ಥಾನದಾಗ ನಿಮಗೆ ಪ್ರವೇಶ ಸಿಕ್ತು.